ಈ ಮತ್ತ ಅಲ್ಲಿ ಹುಬ್ಬಳ್ಳಿ ಮಾತಾಡ್ಯಾರ ಸರ, ಆದ್ರೂ ಎಮರ್ಜೆನ್ಸಿ ಇರ್ಬೇಕಾರ ಇಲ್ಲಿ. ಮತ್ತ ಅವ್ರು ಮಾತಾಡೋ ಇರ್ತೈತೆ, ನಮ್ಮವ್ರು ನಮಗೂ ಬೇಕಾಗಿರ್ತೈತೆ. ಅದು ಒಂದಕ್ಕೊಂದ. ಸಾಗರ್, ನನ್ ಕಡೆ ಬರ್ಬೇಕ್ ನೀವು. ಸಾಗರ್, ಒಂದ್ ಸೆಕೆಂಡ್ ನಡ್ಕೊಂಡು ಒಂದ್.
ಬೆಳಗಾಂ ಈ ದೇಶದ ಇತಿಹಾಸ ಸೃಷ್ಟಿ ಮಾಡಿದಂತ ಒಂದು ಜಿಲ್ಲೆ. ಇಡೀ ರಾಷ್ಟ್ರದಲ್ಲಿ ಬೆಳಗಾಂ ಒಂದು ರಾಷ್ಟ್ರದ ಭೂಪಟದಲ್ಲಿ ಅತಿ ಒಳ್ಳೆ ಸ್ಥಾನ ಪಡೆದಿದೆ. ಮೊನ್ನೆ ನಾನು ಯಾವ್ದೋ ಒಂದು ಹೋಟ್ಲು ಊಟಕ್ಕೆ ಹೋಗಿದ್ದೆ ಇಲ್ಲಿ. ಆ ಹೋಟ್ಲು ಮಾಲೀಕರು ಹೇಳ್ತಿದ್ರು, ನಾವು ಯಾರಿಗಾರು ಹೇಳ್ಬೇಕಾಯ್ತು ಬೆಳಗಾಂ ಎಲ್ಲಿದೆ, ಬಾರ್ಡರ್ ಇದೆ, ಗೋವಾ ಪಕ್ಕದಲ್ಲಿದೆ, ಹುಬ್ಳಿ ಪಕ್ಕದಲ್ಲಿದೆ ಅಂತ ನಾವೆಲ್ಲ ಹೇಳ್ಬೇಕಾಯ್ತು. ಈಗ ನೀವು ಇಂಥ ಕಾರ್ಯಕ್ರಮ ಮಾಡ್ತಾ ಇರೋದ್ ನೋಡಿ ಬೆಳಗಾಂಗೆ ಒಂದು ದೊಡ್ಡ ಶಕ್ತಿ ತುಂಬಿದೆ. ನಮ್ಮ ಒಂದು ಐವತ್ತು ರೂಮ್ ಬುಕ್ ಮಾಡಿದ್ದು ಎಂ ಪಿಗಳೆಲ್ಲ, ಅಲ್ಲಿ ಊಟ ಮಾಡ್ತಿದ್ದೆ. ನಾನು ಯಾವ ಹೋಟ್ಲು ಅಂತ ಹೇಳಕ್ ಹೋಗಲ್ಲ. ಆ ರೀತಿ ಎಲ್ಲರೂ ಕೂಡ ಸ್ವಾಭಿಮಾನ ಹೆಚ್ಚಿಗೆ ಬಂದಿತ್ತು. ಸೊ ಅವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗು ಗಾಂಧಿ ಬಾವಿಲೇ ನಡೀತು. ಅಲ್ಲಿ ಮುಂದಕ್ಕೆ ನಾವೇನ್ ಮಾಡ್ಬೇಕು ಅಂತೇಳಿ ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಎರಡೂ ಕೂಡ ಸಲಹೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದೆ. ನಾವು ಅದನ್ನು ತೀರ್ಮಾನ ಮಾಡ್ತೀವಿ, ಅದನ್ನ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತೀವಿ. ಅದೊಂದು ಐತಿಹಾಸಿಕವಾದಂತ, ಎಲ್ಲಿ ನೂರು ವರ್ಷದಿಂದ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿದ್ರು, ಅದೇ ಜಾಗದಿಂದ ನಾವು ನೂರನೇ ವರ್ಷದ ದಿನ ನಾವು Congress working committee meeting Mallikarjun Kharge ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರ ಮುಖಂಡತ್ವದಲ್ಲಿ ಆ ಒಂದು ಮೀಟಿಂಗ್ ಕೂಡ ನಡೀತು. ಅನೇಕ ನಿರ್ಣಯಗಳನ್ನ ನಾವು ಅಲ್ಲೇ ಈಗಾಗಲೇ ತಿಳಿಸಿದ್ದೇವೆ. ನೂರು ವರ್ಷ ಹಿಂದೆ ಏನ್ ತೀರ್ಮಾನ ಮಾಡ್ತು ಅದೊಂದು ದಾಖಲೆ ಕೂಡ ನಮ್ಮ ಹತ್ರ ಇದೆ. ಇವತ್ತೇನ್ ತೀರ್ಮಾನ ಮಾಡ್ತು ಅದು ದಾಖಲೆ ಕೂಡ ಇದೆ. ಆ ದಾಖಲೆನ ಇಪ್ಪತ್ತ ಒಂದನೇ ತಾರೀಕು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶದಲ್ಲಿ ಅದನ್ನ ಬಿಡುಗಡೆ ಅಂತೂ ನಾವು ಮಾಡ್ತೇವೆ. ಇನ್ನು ಕೆಲವು ಇತಿಹಾಸ ಪುಸ್ತಕಗಳು ಕೂಡ ಬಿಡುಗಡೆ ಮಾಡೋ ಕಾರ್ಯಕ್ರಮ ಇದೆ. ಇದಕ್ಕೆ ನಾವು ಇಡೀ ರಾಜ್ಯದ ಎಲ್ಲಾ ಕಡೆಯಿಂದ ಕನಿಷ್ಠ ಒಂದು ನೂರು ಜನ ಬರಬೇಕು ಅಂತ ಅವ್ರಿಗೆ ಮನವಿ ಮಾಡಿದ್ದೆ. ಯಾಕೆಂದ್ರೆ ಜನ ಜಾಸ್ತಿ ಬರೋದು ಮುಖ್ಯ ಅಲ್ಲ ನಮ್ಗೆ, ಅವರು ಸಾಂಕೇತಿಕವಾಗಿ ಪ್ರತಿನಿಧಿಗಳಾಗಿ ಇಲ್ಲಿಗೆ ಬರಬೇಕು. ಅವತ್ತು ಎಷ್ಟು ಜನ ಬಂದಿದ್ರು, ಇಡೀ ರಾಜ್ಯದಿಂದ ಎಲ್ಲಾ ದೇಶದ ಉದ್ದಗಲೂ ಕೂಡ ಅವತ್ತು ನೂರು ವರ್ಷದ ಹಿಂದೆ ಬಂದಿತ್ತು. ಸೊ ಅದಕ್ಕೆ ಮುಂದಕ್ಕೆ ಹಾಕಿದಿತ್ತು. ಇದು ನಮ್ಮ ಎ ಸಿ ಸಿ ಕಾರ್ಯಕ್ರಮ, ಇದು ನಮ್ಮ ಡಿ ಕೆ ಶಿವಕುಮಾರ್ ಕಾರ್ಯಕ್ರಮ ಅಲ್ಲ, ಕೆ ಪಿ ಸಿ ಕಾರ್ಯಕ್ರಮ ಅಲ್ಲ, ಇದು ಎ ಸಿ ಸಿ ಕಾರ್ಯಕ್ರಮ. ನೆಕ್ಸ್ಟ್ ಸರ್ಕಾರದ ಕಾರ್ಯಕ್ರಮ ಸುವರ್ಣಸೌಧದಲ್ಲಿ ಗಾಂಧಿಯ ಪ್ರತಿಮೆಯನ್ನ, ಹೊಸ ಪ್ರತಿಮೆಯನ್ನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡ್ತಾರೆ. ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಘನ ಉಪಸ್ಥಿತಿ ಇರ್ತಾರೆ. ಮಿಕ್ಕಿದ್ದು ಎಲ್ಲಾ ಪಾರ್ಟಿಯವ್ರಿಗೂ ತಿಳಿಸಿದೀವಿ. ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ವಹಿಸ್ತಾರೆ. ಸೊ ಎಲ್ಲಾ ಪಕ್ಷದ ಸಂಸತ್ ಸದಸ್ಯರಿಗೆ, ಶಾಸಕರು ಕೂಡ ಇನ್ವಿಟೇಷನ್ ಹೋಗ್ಬೇಕು ಅಂತ ಈಗಾಗಲೇ ಸರ್ಕಾರ ತಿಳಿಸಿದೆ. ಸ್ಪೀಕರು, ನಮ್ಮ ಕೌನ್ಸಿಲ್ ಚೇರ್ಮನ್ ಅವರೆಲ್ಲ ಕೂಡ ಭಾಗಿಯಾಗ್ತಾರೆ. ಲೋಕಲ್ ಮಿನಿಸ್ಟರ್ಸ್ ಕೂಡ ಎಲ್ಲ ಇರ್ತಾರೆ, ಎಂ ಪಿಸ್ ಕೂಡ ಇರ್ತಾರೆ. ಆ ಕಾರ್ಯಕ್ರಮವನ್ನು ಕೂಡ ನಡೀತದೆ. ಸೊ ಇದೊಂದು ಅದಕ್ಕೆ ಈಗಾಗಲೇ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಇನ್ನು ಅನೇಕ ನಮ್ಮ ಮುಖಂಡರುಗಳೆಲ್ಲ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಸಿದ್ಧತೆ ಎಲ್ಲ ಈಗಾಗಲೇ ಬೆಳಗ್ಗೆಯಿಂದ ನಮ್ಮ A C C general secretary ಬಂದಿದ್ದಾರೆ. ಅವರು ಕೂಡ ಈಗಾಗಲೇ ರಿವ್ಯೂ ಮಾಡಿದ್ದಾರೆ. ನಾಳೆ ನಾವು ಧಾರವಾಡಕ್ಕೆ ಹೋಗ್ತಾ ಇದೀವಿ, ಅಲ್ಲೂ ಕೂಡ ಮೀಟಿಂಗ್ ಮಾಡ್ತಾ ಇದೀವಿ. ಸಿದ್ಧತೆಯನ್ನ ಏರ್ಪಾಡು ಮಾಡಿ
ಸರ್, ಇಪ್ಪತ್ತೊಂದಕ್ಕೆ ಯಾರ್ಯಾರು?
ಸರ್ ಈಗ ಸರ್, ಈ ಸಮಾವೇಶ
ಅಷ್ಟು ಹೊತ್ತಿಗೆ ಹೇಳಿದೀವಲ್ಲ, ಇನ್ ಮಿಕ್ಕಿದ ಇನ್ನ ಮೂರ್ ದಿನ ಇಲ್ಲೇ ಇರ್ತೀನಲ್ಲ.
ಸರ್, ಕಳೆದ ಅವಧಿ ಕಳೆದ ಕಳೆದ ಸಂದರ್ಭದಲ್ಲಿ ಬೆಳಗಾವಿ ಮೀಡಿಯಾದವರು ಒಂದು ಕನಿಷ್ಠ ಪಾಸ್ ಕೊಡೋ ಕೆಲಸ ಆಗಿರಲಿಲ್ಲ
ಸರ್, ಈ ಸಮಾವೇಶ
ಇಲ್ಲ, ಅದು ನಾನು ಹೇಳ್ತೀನಿ ಕೇಳಿ, ಅದು ನನಗೆ ಆಮೇಲೆ ಗೊತ್ತಾಯ್ತು.
ಲೋಕಲ್ ಅಧಿಕಾರಿ.
ಅದು ಮೀಡಿಯಾ ಡಿಪಾರ್ಟ್ಮೆಂಟ್ಗೆ ಅಂತ ಸಪರೇಟ್ ವಹಿಸಿದ್ದು, ಅದು ಹೆಚ್ಚು ಕಮ್ಮಿ ಆಗಿದೆ. ಅಲ್ಲಿ ಒಳಗಡೆ ಇಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗ್ ಕೊಡ್ಬೇಕಾಯ್ತು. ಈಗ ಖಂಡಿತ ನೀವಿಲ್ಲದೆ ನಮ್ದೇನು ಇಲ್ಲ, ಖಂಡಿತ ಅದನ್ನ ಸರಿ ಮಾಡ್ತೀನಿ. ನಿಮ್ದೊಂದು ಪ- ಪಟ್ಟಿನ ತರ್ಸ್ಕೊಳ್ತೀನಿ. ತರ್ಸ್ಕೊಂಡು ನಿಮ್ಗೆಲ್ಲ ಏನ್ ಪಾಸ್ ಕೊಡ್ಬೇಕು, ಎಲ್ಲಿ ಗೌರವದಿಂದ ನಿಮ್ನ ಕುಂಡಿಸ್ಬೇಕು, ಆ ಕೆಲಸ ಖಂಡಿತ ಹುಬ್ಳಿ, ಧಾರವಾಡ, ಬೆಳಗಾಂ, ಬೆಂಗಳೂರು ನಿಮ್ಗೆ ಸಪರೇಟ್ ಆಗಿ ವ್ಯವಸ್ಥೆ ಮಾಡೋಣ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಕಳೆದ ಬಾರಿ ಆ, ಏನು ಮಾಡಿದ್ರಿ ಕಾರ್ಯಕ್ರಮಗಳಿಗೆ ಆಹ್ವಾನನ ಮಾಡಿರ್ಲಿಲ್ಲ.
ಅವ್ರಿಗೆ ನೋಡ್ರಿ, ಕಲ್ಲಲ್ಲೇ ಅವ್ರ ಹೆಸರಿದೆ. ಎಲ್ಲಿ? ಅಲ್ಲಿ ಕಲ್ಲಲ್ಲಿ ಇನ್ವಿಟೇಷನ್ ನಾನು ಕೊಡ್ತೀನಿ. ಸುಮ್ನೆ ಮೊಸಲ್ ಕಲ್ಲು ಹುಡ್ಕನೆ ಮಾಡ್ತಾ ಇದಾರೆ. ನಾನೇ ಹೇಳ್ತಾ ಇದ್ದೀನಿ, ಎಲ್ಲಾ ಪಾರ್ಟಿ ಎಂ ಎಲ್ ಎಗಳಿಗೂ ಇನ್ವೈಟ್ ಮಾಡ್ತಾ ಇದೀವಿ, ಎಂ ಪಿಗಳಿಗೆ ಇನ್ವೈಟ್ ಮಾಡ್ತಾ ಇದೀವಿ. ಅವರು ಈ ಭಾಗದ ಆ, ಸಂಸತ್ ಸದಸ್ಯರಿದ್ದಾರೆ, ಖಂಡಿತ ಅವ್ರಿಗೂ ಮಾಡ್ತೀವಿ. ನಮ್ಮ ಆ, ಹೆಣ್ಮಗಳು ಎಂ ಪಿ ಅವರು ಪ್ರಿಯಾಂಕಾ, ಆ ಹೆಣ್ಮಗಳಿಗೂ ಇನ್ವೈಟ್ ಮಾಡ್ತೀವಿ. ಲೋಕಲ್ ಮಂತ್ರಿಗೂ ಇನ್ವೈಟ್ ಮಾಡ್ತೀವಿ. ಎಲ್ಲ ಕ- ಸರ್ಕಾರದ ಕಾರ್ಯಕ್ರಮ ಇದು, ಪಾರ್ಟಿ ಕಾರ್ಯಕ್ರಮ ಅಲ್ಲ ಗಾಂಧೀಜಿದು. ಇಲ್ಲಿದು ಯಾರು ಬೇಕಾದ್ರೂ ಬರ್ಬೋದು, ಬಿಜೆಪಿ ಅವ್ರು ಬಿಟ್ಟು, ದಳದವ್ರು ಬಿಟ್ಟು ನೀವೆಲ್ಲ ಬರ್ಬೋದು. ಸಾರ್ವಜನಿಕರು ಯಾರು ಬೇಕಾದ್ರೂ ಆ, ಬರ್ಬೋದು. ಇದು ಪಬ್ಲಿಕ್ ಕಾರ್ಯಕ್ರಮ. ಈ ಸಮಾವೇಶ, ಈ ಜೈ ಭೀಮ್ ಎಲ್ಲರಿಗೂ ಸೇರಿದವರು, ಬಾಪು ಎಲ್ಲರಿಗೂ ಸೇರಿದವರು, ಸಂವಿಧಾನ ನಮ್ಮ ನಿಮ್ಮೆಲ್ಲರ ಆಸ್ತಿ, ಅದು ಎಲ್ಲರೂ ಸೇರಿದವರು.
ಸರ್, ಈಗ ಸರ್ ಸರ್ ಈಗ.
ಸರ್, ಈಗ ಡಿನ್ನರ್ ಪಾಲಿಟಿಕ್ಸ್ ಬ್ರೇಕ್ ಆಯ್ತು ಸರ್. ಈಗ ನೀವು ಆಯ್ತು, ಈಗ ಸತೀಶ್ ಜಾರಕಿಹೊಳಿ ಆಪ್ತ ಮೂವತ್ತಕ್ಕೂ ಅಧಿಕ ಶಾಸಕರು ದುಬೈ ಹೊಂಟಿದ್ದಾರೆ.
ನೋಡಪ್ಪ, ನನಗೆ ಅವೆಲ್ಲ ಏನು ಗೊತ್ತಿಲ್ಲ, ನಾನು ಅದೇನು ಮಾತಾಡಕ್ ಹೋಗೋದಿಲ್ಲ, ಅರ್ಥ ಆಯ್ತಾ? ನಾಳೆ ಸುರ್ಜೇವಾಲ ಸಾಹೇಬರು ಇಲ್ಲೇ ಇದ್ದಾರೆ, ಅವ್ರನ್ನ ಭೇಟಿ ಮಾಡ್ಕೊಂಡು ನೀವೇನ್ ಬೇಕಾದ್ರೂ ಮಾತಾಡ್ತೀನಿ. ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನಾನೇನು ನಾನಂತೂ ಪಕ್ಷದ ಸಂಘಟನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.